Guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಲವ್ ನೋಟ್ಸ್ ಇರುತ್ತೆ. ಲವ್ ನೋಟ್ಸ್ ಜೊತೆಗೆ ಏಂಜಲ್ಸ್ ಗೈಡೆನ್ಸ್ ಸಹ ಇರುತ್ತೆ. ಸೊ ನಿಮ್ಮ ಪಾರ್ಟ್ನರ್ನ ನೀವು ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡಿದ್ರೆ ಡೆಫಿನೆಟ್ಲಿ ಎಲ್ಲರಿಗೂ ರೆಸೊನೇಟ್ ಆಗುತ್ತೆ ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಲ್ಲಿ ನಾನು 2 ಕಾರ್ಡ್ಸ್ನ ಕೊಟ್ಟಿದ್ದೀನಿ. ಸೊ ಫಸ್ಟ್ ಕಾರ್ಡ್ ಬಂದು Ace of Wands and second card ಬಂದು ಸನ್ ಕಾರ್ಡ್. ಇವೆರಡು ಕಾರ್ಡ್ ಅಲ್ಲಿ ಯಾವ ಕಾರ್ಡ್ ನಿಮ್ಗೆ ಅಟ್ರಾಕ್ಟ್ ಆಗುತ್ತೋ ಆ ಕಾರ್ಡ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡಿ. ಗೈಸ್, ಯಾರೆಲ್ಲ ಏಸ್ ಆಫ್ ವ್ಯಾಂಡ್ಸ್ ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ, ಏನ್ ಥಿಂಕ್ ಮಾಡ್ತಾ ಇದ್ದಾರೆ ಅಂತ. ಸೊ ಫಸ್ಟ್ ಮೆಸೇಜಸ್ ನ ಓಪನ್ ಮಾಡೋಣ. Okay, so one more. So ನೋಡೋಣ first message from your person. I am wearing the smile you give me ಅಂತ ಬರ್ತಾ ಇದೆ. ಸೊ ನಿಮ್ಮ ವ್ಯಕ್ತಿಗೆ ನೀವು ನಗೋದನ್ನ ಕಲ್ಸ್ಕೊಟ್ಟಿದ್ದೀರಾ, ಖುಷಿಯಾಗಿರೋದನ್ನ ಹೇಳ್ಕೊಟ್ಟಿದ್ದೀರಾ. ಅಂಡ್ ಅವರ ಲೈಫಲ್ಲಿ ನೀವು ಬಂದ ಮೇಲೆ ಅವರ ಮುಖದಲ್ಲಿ ಅವರ ಸ್ಮೈಲ್ ಅಂತೂ ಕಡಿಮೆನೇ ಆಗಿಲ್ಲ. ಸೊ ಅದಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ, ನೀನ್ ಕೊಟ್ಟಿರುವಂತ ಈ ಒಂದು ನಗುವನ್ನ ನಾನು ಯಾವಾಗ್ಲೂ ಕೂಡ ನನ್ನ ಮುಖದ ಮೇಲೆ ಧರಿಸ್ತಾನೆ ಇರ್ತೀನಿ ಅಂತ. So this person is very much happy, ತುಂಬಾ ಅಂತೂ ಖುಷಿಯಾಗಿದ್ದಾರೆ. Okay, so second message. I don't know where my life is going, but I hope I get there with you. So ನನಗೆ ಗೊತ್ತಿಲ್ಲ ನನ್ನ ಜೀವನ ಹೇಗೆ ಹೋಗ್ತಾ ಇದೆ ಅಂತ, ಆದ್ರೆ ನನಗೆ ನಂಬಿಕೆ ಇದೆ, ನಾನು ಎಷ್ಟೇ ಕಷ್ಟದಲ್ಲಿದ್ರು ಸುಖದಲ್ಲಿದ್ರು ನಾನು ನಿನ್ನ ಜೊತೆಗೆ ಹೆಜ್ಜೆ ಹಾಕ್ತೀನಿ, ನೀನು ನನ್ನ ಜೀವನದಲ್ಲಿ ಇರ್ತೀಯ ಅನ್ನೋ ಒಂದು ಭರವಸೆ ನಂಬಿಕೆ ಅಂತೂ ಖಂಡಿತ ನನಗೆ ಇದೆ ಅಂತ ಬರ್ತಾ ಇದೆ. ಸೊ ಅವ್ರಿಗೆ ಗೊತ್ತಿಲ್ಲ ಅವರ ಜೀವನ ಹೇಗೆ ಹೋಗ್ತಾ ಇದೆ ಅಂತ, but go with the flow ಅನ್ನೋ ರೀತಿನಲ್ಲಿ ಮುಂದಕ್ಕೆ ಹೋಗ್ತಾ ಇದ್ದಾರೆ. But this person is someone who is always wants to be with you, ಇದು ಇಲ್ಲಿ ಹೇಳ್ತಾ ಇದ್ದಾರೆ. Okay, next, I never loved anybody the way I love you ಅಂತ ಬರ್ತಾ ಇದೆ. ಸೊ ನಿನ್ನನ್ನು ನಾನು ತುಂಬಾನೇ ಪ್ರೀತಿ ಮಾಡ್ತೀನಿ, ನಿನ್ನಷ್ಟು ನಾನು ಯಾರನ್ನೂ ಕೂಡ ಈ ಮುಂಚೆ ಪ್ರೀತಿಸಿಲ್ಲ, ಪ್ರೀತಿ ಮಾಡಿಲ್ಲ, ನೀನೇ ಫಸ್ಟ್ ಅಂಡ್ ಲಾಸ್ಟ್ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ನಿಮ್ಮನ್ನ ತುಂಬಾ ಪ್ರೀತಿ ಮಾಡಿದ್ದಾರೆ ಈ ಒಂದು ಪರ್ಸನ್ನು. ಎಷ್ಟು ಪ್ರೀತಿ ಮಾಡಿದ್ದಾರೆ ಅಂದ್ರೆ ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ಕಾಗಲ್ಲ. ಸೊ ಆ ಒಂದು ರೀತಿನಲ್ಲಿ ನಿಮ್ಗೆ ಪ್ರೀತಿ ಕೊಟ್ಟಿದ್ದಾರೆ. ಈ ಮುಂಚೆ ಯಾರನ್ನೂ ಕೂಡ ಅವ್ರು ಇಷ್ಟೊಂದು ಪ್ರೀತಿ ಮಾಡಿಲ್ಲ, ಇಷ್ಟೊಂದು ಮಟ್ಟಿಗೆ ಅವರು ಹಚ್ಕೊಂಡಿಲ್ಲ ಯಾರನ್ನು. So you are the first. So ಇಲ್ಲಿ ಹೇಳ್ತಾ ಇದ್ದಾರೆ I never loved anybody the way I love you ಅಂತ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಪ್ರೀತಿ ಮಾಡ್ತಾರೆ, ಅದ್ರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. Okay, so next, for every day I miss you, for every hour I need you, every minute I feel you, for every second I want you forever ಅಂತ ಬರ್ತಾ ಇದೆ. ಪ್ರತಿ ದಿನ ನಾನು ನಿನ್ನನ್ನ ತುಂಬಾನೇ ಮಿಸ್ ಮಾಡ್ತೀನಿ, ಪ್ರತಿ ಗಂಟೆನೂ ಕೂಡ ನಾನು ನಿನ್ನನ್ನ ಬಯಸ್ತೀನಿ, ಪ್ರತಿ ನಿಮಿಷನೂ ಕೂಡ ನಾನು ನಿನ್ನ ತುಂಬಾನೇ ಫೀಲ್ ಮಾಡ್ತೀನಿ ಅಂಡ್ ಪ್ರತಿ ಕ್ಷಣನೂ ಕೂಡ ನಾನು ನಿನ್ನ ಜೊತೆಗಿರ್ಬೇಕು ಅಂತ ನಾನು ಯಾವಾಗ್ಲೂ ಕೂಡ ಆಶಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. So every day, every minute, every hour, every second I miss you, I need you, I feel you and you want to be my forever love ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. Okay, so next, only you can give me that feeling ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಪ್ರೀತಿ ಮಾಡಿದ್ದಾರೆ, ತುಂಬಾನೇ ಹಚ್ಕೊಂಡಿದ್ದಾರೆ ಅಂಡ್ ಹೇಳ್ತಾ ಇದ್ದಾರೆ ಈ ಒಂದು ಪರ್ಸನ್ ನಿಮ್ಗೆ, ನಾನು ಈ ಒಂದು ರಿಲೇಶನ್ಶಿಪ್ ಅಲ್ಲಿ ಯಾರಾದ್ರೂ ನಂಗೆ ಪ್ರೀತಿ ಮಾಡ್ತಾ ಇದ್ದಾರೆ, ಆನೆಸ್ಟಿ ಆಗಿದ್ದಾರೆ, ಲಾಯಲ್ ಆಗಿ ನನ್ನನ್ನ ಯಾರಾದ್ರೂ ಹಚ್ಕೊಂಡಿದ್ದಾರೆ ಎಮೋಷನಲ್ ಆಗಿ ಅಂತ ಅಂದ್ರೆ ಅದು ನೀನ್ ಮಾತ್ರ. ಸೊ ನಿಮ್ಮ ವ್ಯಕ್ತಿ ಗೊತ್ತಾಗ್ಬಿಡುತ್ತೆ ಯಾರು ಡ್ರಾಮಾ ಮಾಡ್ತಾ ಇದ್ದಾರೆ, ಯಾರು ನಕಲಿ ಪ್ರೀತಿನ ತೋರಿಸ್ತಾ ಇದ್ದಾರೆ ಅಂತ. ಸೊ ಅವ್ರಿಗೆ ನೀವ್ ಪ್ರೀತಿ ಏನ್ ತೋರಿಸ್ತಾ ಇದ್ರೆ ಆ ಒಂದು ವೈಬ್ರೇಷನ್ ಅವ್ರಿಗೆ ಫೀಲ್ ಆಗುತ್ತೆ, it is genuine ಅಂತ. ಸೊ ಅದನ್ನ ಇಲ್ಲಿ ನಿಮ್ಗೆ ಹೇಳ್ತಾ ಇದ್ದಾರೆ. ಓಕೆ, ಸೊ ನೋಡೋಣ ಏಂಜಲ್ಸು ಏನ್ ಗೈಡೆನ್ಸ್ ನ ಕೊಡ್ಬೇಕು ಅನ್ಕೊಂಡಿದ್ದಾರೆ ನಿಮ್ಮ ಕನೆಕ್ಷನ್ಗೆ, ನಿಮ್ಮ ಸಂಬಂಧಕ್ಕೆ, ನಿಮ್ಮ ರಿಲೇಶನ್ಶಿಪ್ಗೆ, ನಿಮ್ಮ ಸಿಚುಯೇಷನ್ಗೆ, ನಿಮ್ಗೆ, ನಿಮ್ಮ ಪಾರ್ಟ್ನರ್ಗೆ ಅಂತ. Oh, okay. Within the next few months and wait. Wow. <laughs> So definitely within the next few months ಅಂತ ಬರ್ತಾ ಇದೆ ಅಂತ ಅಂದ್ರೆ ನೀವೇನಾದ್ರೂ ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ದೀರಾ ಅಥವಾ ಈ ಒಂದು ಕನೆಕ್ಷನ್ ಅಲ್ಲಿ ನೀವೇನ್ ಅನ್ಕೊಳ್ತಾ ಇದ್ದೀರಾ, ಮ್ಯಾರೇಜ್ ಆಗಿರ್ಬೋದು, ಕಮಿಟ್ಮೆಂಟ್ ಆಗಿರ್ಬೋದು, ಸಾಲಿಡ್ ಆಫರ್ ಆಗಿರ್ಬೋದು ನಿಮ್ಮ ಪರ್ಸನ್ ಕಡೆಯಿಂದ. ಸೊ ಏನಾದ್ರೂ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ರೆ ಡೆಫಿನೆಟ್ಲಿ ಮುಂದೆ ಬರುವಂತಹ ತಿಂಗಳುಗಳಲ್ಲಿ ನಿಮ್ಮ ಎಲ್ಲಾ ಆಸೆಗಳು ಈಡೇರುತ್ತೆ ಅಂತ ಬರ್ತಾ ಇದೆ. ಸೊ ವೇಟ್ ಅಂತ ಬರ್ತಾ ಇದೆ. ಸೊ ತಾಳ್ಮೆಯಿಂದ, ಪೇಷನ್ಸ್ ಇಂದ ನೀವು ವೇಟ್ ಮಾಡಿದ್ರೆ, ನೀವು ಯಾವ್ದಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದೀರಾ ಇಷ್ಟು ವರ್ಷಗಳ ಕಾಲ, ಅದು ಮುಂದೆ ಬರುವಂತಹ ತಿಂಗಳುಗಳಲ್ಲಿ, ಮುಂದೆ ಬರುವಂತಹ ದಿನಗಳಲ್ಲಿ ಅದನ್ನ ನೀವು ಅಟ್ರಾಕ್ಟ್ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಸೊ ಡೆಫಿನೆಟ್ಲಿ ವೆಯ್ಟ್ ಮಾಡಿ, ಪೇಷನ್ಸ್ ಇಟ್ಕೊಳ್ಳಿ, ಪಾಸಿಟಿವ್ ಆಗಿರಿ, ಭರವಸೆ ಇಟ್ಕೊಳ್ಳಿ. ಸೊ ಪಾಸಿಟಿವ್ ಆಗಿ ನೀವಿಲ್ಲ ಅಂತಂದ್ರೆ ಡೆಫಿನೆಟ್ಲಿ ನಿಮ್ಮ ಮ್ಯಾನಿಫೆಸ್ಟೇಷನ್ ತುಂಬಾ ಡಿಲೇ ಆಗತ್ತೆ ಅಂತ ಹೇಳ್ಬೋದು. ಸೊ ಇದಾಗಿತ್ತು ನಿಮ್ಮ ಫಸ್ಟ್ ಪೈಲ್ ರೀಡಿಂಗ್ ಅಂತ ಹೇಳ್ತಾ, God bless you guys. Guys, ಯಾರೆಲ್ಲ ಸನ್ ಕಾರ್ಡ್ ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ, ಥಿಂಕ್ ಮಾಡ್ತಾ ಇದ್ದಾರೆ ಅಂತ. So begin. Okay, so first message from your partner: being in love with you makes every morning worth getting up for you ಅಂತ ಬರ್ತಾ ಇದೆ. ಸೊ ನಿನ್ನ ಪ್ರೀತಿನಲ್ಲಿ ನಾನೇನು ನಿನಗೋಸ್ಕರ ಜೀವನದಲ್ಲಿ ನಡೆಸ್ತಾ ಇದ್ದೀನಿ, ಅದೆಲ್ಲೋ ಒಂದು ಕಡೆ ತುಂಬಾನೇ ಬೆಲೆ ಇದೆ, ತುಂಬಾನೇ ವರ್ತ್ ಇದೆ. ಅಂಡ್ ಎಲ್ಲೋ ಒಂದು ಕಡೆ ಅವ್ರು ನಿಮ್ಗೋಸ್ಕರನೇ ಲೈಫ್ನ ಲೀಡ್ ಮಾಡ್ತಾ ಇರೋದ್ರಿಂದ, ಸೊ ಬೆಳಗ್ಗೆ ಏನ್ ಎದ್ದೇಳ್ತಾ ಇದ್ದಾರೆ, ಬೆಳಗ್ಗೆ ಏನು ಅವ್ರ ಲೈಫಲ್ಲಿ ದಿನಚರಿನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಸೊ ಅದೆಲ್ಲೋ ಒಂದು ಕಡೆ ನನಗೆ ವರ್ತ್ ಇದೆ, ಬೆಲೆ ಇದೆ. ಸೊ ನನ್ನ ವ್ಯಕ್ತಿಗೋಸ್ಕರ ನಾನು ಎಫರ್ಟ್ ಹಾಕೋದ್ರಲ್ಲಿ, ನನ್ನ ವ್ಯಕ್ತಿಗೋಸ್ಕರ ನಾನು ಜೀವನದಲ್ಲಿ ಲೈಫ್ನ ಲೀಡ್ ಮಾಡೋದ್ರಲ್ಲಿ ಯಾವುದೇ ರೀತಿ ವ್ಯರ್ಥ ಅಂತ ಫೀಲ್ ಆಗ್ತಾ ಇಲ್ಲ. ಸೊ ಎಲ್ಲೋ ಒಂದು ಕಡೆ ಆ ಒಂದು ಪ್ರೀತಿಗೆ ನನ್ನ ಪರ್ಸನ್ ನನ್ಗೇನ್ ತೋರಿಸ್ತಾ ಇದ್ದಾರೆ ಅದು ಡೆಫಿನೆಟ್ಲಿ ವರ್ತ್ ಇದೆ ಅನ್ನೋದು ಇಲ್ಲಿ ನಿಮ್ಮ ವ್ಯಕ್ತಿಗೆ ಗೊತ್ತಾಗ್ತಾ ಇದೆ, ರಿಯಲೈಸ್ ಆಗ್ತಾ ಇದೆ ನಿಮ್ಮ ಪ್ರೀತಿಗೆ ಎಷ್ಟು ಶಕ್ತಿ ಇದೆ, ಎಷ್ಟು ಬೆಲೆ ಇದೆ ಅಂತ. Okay, so next, you came into my life like a magic spell and showed me how beautiful it could be ಅಂತ ಬರ್ತಾ ಇದೆ. ಸೊ ನನ್ನ ಜೀವನದಲ್ಲಿ ನೀನು ಜಾದುಗಾರನಾಗಿ ಬಂದಿದ್ಯಾ. ಸೊ ನೀನ್ ತೋರ್ಸಿದ್ಯಾ ಜೀವನ ಎಷ್ಟು ಸುಂದರವಾಗಿರುತ್ತೆ, ಎಷ್ಟು ಬ್ಯೂಟಿಫುಲ್ ಆಗಿರುತ್ತೆ. ಸೊ ಸಂಬಂಧಗಳ ಅರ್ಥ ನನಗೆ ಗೊತ್ತಾಗಿದ್ದೆ ನಿನ್ನಿಂದ. ಸೊ ನನ್ನ ಲೈಫಲ್ಲಿ ಒಂದು ಪಾಸಿಟಿವ್ ಬೆಳಕಾಗಿ ನೀನು ಬಂದಿದ್ಯಾ. ಸೊ ನಿನ್ನನ್ನ ನಾನು ಯಾವಾಗ್ಲೂ ಉಳಿಸ್ಕೊಳ್ಬೇಕು ಅನ್ನೋದು ನನ್ನ ಜೀವನದಲ್ಲಿ ಇರುವಂತ ಆಸೆ ಅಂತ ಇಲ್ಲಿ ನಿಮ್ಮ ಪಾರ್ಟ್ನರ್ ಹೇಳ್ತಾ ಇದ್ದಾರೆ. Okay, so next, I need you like a heart needs a beat ಅಂತ ಬರ್ತಾ ಇದೆ. ನನ್ನ ಜೀವನದಲ್ಲಿ ನೀನು ಹೇಗಿರ್ಬೇಕು ಅಂತ ಅಂದ್ರೆ, ನೀನು ನನ್ನ ಜೀವನದಲ್ಲಿ ಹೃದಯದ ಬಡಿತ ತರ ನೀನಿರ್ಬೇಕು. ಸೊ ಹೃದಯ ಹೇಗೆ ಬಡಿತ ಇರಲ್ವೋ ಅದಕ್ಕೆ ಯಾವುದೇ ರೀತಿ ಬೆಲೆ ಇರಲ್ಲ. ಸೊ ಅದೇ ರೀತಿ ನನ್ನ ಜೀವನದಲ್ಲಿ ನೀನ್ ಇರ್ಬೇಕು, ನನ್ನ ಜೀವನದಲ್ಲಿ ನೀನ್ ಇದ್ರೇನೆ ನನಗೆ ಒಂದು ಬೆಲೆ. ಸೊ ಅದಕ್ಕೆ ನಿಮ್ಮ ಪ್ರೀತಿನ, ನಿಮ್ಮ ಒಂದು ಅಪಿಯರೆನ್ಸ್ನ ಹೃದಯದ ಬಡಿತಕ್ಕೆ ಹೋಲಿಸ್ತಾ ಇದ್ದಾರೆ. ಸೊ ಹೇಗೆ ಬಡಿತ ಇಲ್ದಿರುವಂತ ಹೃದಯಕ್ಕೆ ಬೆಲೆ ಇರೋದಿಲ್ವೋ ಅದೇ ರೀತಿ ನೀವಿಲ್ಲ ಇಲ್ದೇ ಇರುವಂತ ಜೀವನ ಅವ್ರಿಗೆ ಬೇಡ. ಈ ರೀತಿನಲ್ಲಿ ನಿಮ್ಮ ಪಾರ್ಟ್ನರ್ ನಿಮ್ಗೆ ಹೇಳ್ತಾ ಇರುವಂತದ್ದು. Okay, so next, I am very lucky to call you that you are mine ಅಂತ ಬರ್ತಾ ಇದೆ. ನಾನು ತುಂಬಾನೇ ಅದೃಷ್ಟ ಮಾಡಿದ್ದೀನಿ. I am feeling very lucky. ನೀನು ನನ್ನ ಪಾರ್ಟ್ನರ್, ನನ್ನ ಪ್ರೇಮಿ, ನನ್ನ ಲವ್ವರ್ ಅಂತ ಹೇಳ್ಕೊಳ್ಳೋದಕ್ಕೆ ನಾನು ತುಂಬಾನೇ ಲಕ್ಕಿ ಫೀಲ್ ಮಾಡ್ತಾ ಇದ್ದೀನಿ. I am so lucky to have you in my life ಅಂತ ಇಲ್ಲಿ ನಿಮ್ಮ ಪಾರ್ಟ್ನರ್ ನಿಮಗೆ ಹೇಳ್ತಾ ಇದ್ದಾರೆ. Okay, so final message, you are my favourite human. Wow. <laughs> So ಹೇಳ್ತಾ ಇದ್ದಾರೆ, ನನ್ನ ಲೈಫಲ್ಲಿ ಫೇವ್ರೆಟ್ ಆದಂತ ವ್ಯಕ್ತಿ ನೀನೇ. ಯಾರಾದ್ರೂ ಅವರ ಲೈಫಲ್ಲಿ ಒಂದು ಫೇವ್ರೆಟ್ ಆದಂತ ಪರ್ಸನ್ ಇದ್ದಾರೆ, ಫೇವ್ರೆಟ್ ಆದಂತ ವ್ಯಕ್ತಿ ಇದ್ದಾರೆ ಅವರ ಜೀವನದಲ್ಲಿ ಅಂದ್ರೆ ಅದು ನೀವು ಮಾತ್ರ. ಓಕೆ, ಸೊ ಇವಾಗ ನೋಡೋಣ ಏಂಜಲ್ಸು ಏನ್ ಗೈಡೆನ್ಸ್ನ ಕೊಡಬೇಕು ಅನ್ಕೊಂಡಿದ್ದಾರೆ ನಿಮ್ಮ ಕನೆಕ್ಷನ್ಗೆ, ನಿಮ್ಮ ಸಂಬಂಧಕ್ಕೆ, ನಿಮ್ಮ ರಿಲೇಶನ್ಶಿಪ್ಗೆ ಅಂಡ್ ನಿಮ್ಗೆ, ನಿಮ್ಮ ಪಾರ್ಟ್ನರ್ಗೆ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಳೋಣ. So success, you are ready. Okay, so ಯಾರೆಲ್ಲ ಸೆಕೆಂಡ್ ಪೈಲ್ನ ಚೂಸ್ ಮಾಡಿದ್ರ, ಬ್ಯೂಟಿಫುಲ್ ಗೈಡೆನ್ಸ್ ಅಂತೂ ನಿಮ್ಗೆ ಬಂದಿದೆ, ಸಕ್ಸಸ್ ಅಂತ ಬರ್ತಾ ಇದೆ. ಸೊ ನೀವೇನೆಲ್ಲ ಅನ್ಕೊಳ್ತಾ ಇದ್ರ ಈ ಒಂದು ಕನೆಕ್ಷನ್ ಅಲ್ಲಿ, ಈ ಒಂದು ರಿಲೇಶನ್ಶಿಪ್ ಅಲ್ಲಿ ನಂಗೆ ಸಕ್ಸಸ್ ಆಗಬೇಕು, ಅಥವಾ ನಿಮ್ಮ ಮ್ಯಾರೇಜ್ ಆಗಿರ್ಬೋದು, ನಿಮ್ಮ ರಿಲೇಶನ್ಶಿಪ್ ಆಗಿರ್ಬೋದು, ಡೆಫಿನೆಟ್ಲಿ ಸಕ್ಸಸ್ ಆಗತ್ತೆ. ನೀವೊಂದೊಳ್ಳೆ ಪಾರ್ಟ್ನರ್ನ ಆಯ್ಕೆ ಮಾಡಿದ್ದೀರಾ, ಒಂದೊಳ್ಳೆ ಟೈಮಲ್ಲಿ ನಿಮ್ಮ ಪಾರ್ಟ್ನರ್ ನಿಮ್ಮ ಲೈಫಲ್ಲಿ ಬಂದಿದ್ದಾರೆ. ಸೊ ಯಾವ್ದಾದ್ರೂ ಒಂದು ರೈಟ್ ಡಿಸಿಷನ್ ನಿಮ್ಮ ಲೈಫಲ್ಲಿ ಅದನ್ನ ತಗೊಂಡಿದ್ದೀರಾ ಅಂದ್ರೆ ಅದು ಈ ಒಂದು ವ್ಯಕ್ತಿಯ ವಿಚಾರವಾಗಿ ಅಂತ ಹೇಳ್ಬೋದು. Because success ಅಂತ ಬರ್ತಾ ಇದೆ. ಸೊ ಏನಾದ್ರೂ ನಿಮ್ಮ ಮನೆಯವರು ಅಪೋಸ್ ಮಾಡ್ತಾ ಇದ್ರೆ ಈ ಒಂದು ಮದ್ವೆ ಆಗಲ್ಲ ಅಂತ, ಸೊ ಡೆಫಿನೆಟ್ಲಿ ನೀವು ಟ್ರೈ ಮಾಡಿದ್ರೆ ಈ ಒಂದು ಮೊಮೆಂಟ್ ಅಲ್ಲಿ ಡೆಫಿನೆಟ್ಲಿ ನಿಮ್ಮ ಒಂದು ಮದ್ವೆಗೆ ಒಪ್ಕೊಳ್ಳೋಂಥ ಚಾನ್ಸಸ್ ನಿಮ್ಮ ಪೇರೆಂಟ್ಸ್ ಇರುತ್ತೆ ಅಂತ ಹೇಳ್ಬೋದು. ಸೊ ಸಕ್ಸಸ್ ಅಂತ ಬರ್ತಾ ಇದೆ. ನಿಮ್ಮ ಕನೆಕ್ಷನ್, ನಿಮ್ಮ ರಿಲೇಶನ್ಶಿಪ್ ಡೆಫಿನೆಟ್ಲಿ ಸಕ್ಸಸ್ ಆಗೋದ್ರಲ್ಲಿ ಯಾವುದೇ ರೀತಿ ಅನುಮಾನ ಬೇಡ. You are ready. So you are ready to attract a good life. So you are ready to attract romance. You are ready to attract happiness. You are ready to attract everything in your life. So ನಿಮ್ಮ ಕನೆಕ್ಷನ್ ಅಲ್ಲಿ, ನಿಮ್ಮ ಸಂಬಂಧದಲ್ಲಿ ಒಂದು ಒಳ್ಳೆ ಟೈಮ್ನ ನೀವು ಅಟ್ರಾಕ್ಟ್ ಮಾಡ್ತಾ ಇದ್ದೀರಾ, ಒಂದು ಒಳ್ಳೆ ಸಮಯವನ್ನ ಅಟ್ರಾಕ್ಟ್ ಮಾಡ್ತಾ ಇದ್ದೀರಾ, ಒಂದು ಒಳ್ಳೆ ಪಾರ್ಟ್ನರ್ನ ಆಲ್ರೆಡಿ ಅಟ್ರಾಕ್ಟ್ ಮಾಡಿದ್ದೀರಾ. ಆ ಒಂದು ವ್ಯಕ್ತಿ ಜೊತೆಗೆ ನಿಮ್ಮ ಒಂದು ಲೈಫ್ ಡೆಫಿನೆಟ್ಲಿ ಸಕ್ಸಸ್ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದಾಗಿತ್ತು ನಿಮ್ಮ ಲವ್ ನೋಟ್. ಸೊ ಇಷ್ಟ ಇದ್ರೆ, ರೆಸೊನೇಟ್ ಆಗಿದ್ರೆ ಕಮೆಂಟ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, definitely very all the very best guys.